ಫಾಸ್ಟ್ ನ್ಯೂಸ್ಗೆ ಸ್ವಾಗತ. ನಾನು ಕುಸುಮ. ಮೊದಲಿಗೆ ಹೆಡ್ಲೈನ್ಸ್.
ಬಸ್ ನಿಲ್ದಾಣದಲ್ಲಿ ಪ್ರಯಾಣಿಕನ ಕಾಲಿನ ಮೇಲೆ ಹರಿದ ಬಸ್ ಟೈರ್. ಅರಸೀಕೆರೆ ಬಸ್ ನಿಲ್ದಾಣದಲ್ಲಿ ಘಟನೆ, ಸ್ಥಳಕ್ಕೆ ಪೊಲೀಸರು ಭೇಟಿ ಪರಿಶೀಲನೆ. ನಗರದಲ್ಲಿ ಜಟಕಾ ಬಂಡಿ ನಿಲ್ದಾಣಕ್ಕೆ ಬಿಜೆಪಿ ವಿರೋಧ, ಡಿಸಿ ಕಚೇರಿ ಎದುರು ಬಿಜೆಪಿ ಪ್ರತಿಭಟನೆ, ಕಾಮಗಾರಿ ಸ್ಥಗಿತಗೊಳಿಸುವಂತೆ ಆಗ್ರಹ. ಎತ್ತಿನಹೊಳೆ ಕಾಮಗಾರಿಗೆ ವಶಪಡಿಸಿಕೊಂಡ ನಿವೇಶನಗಳಿಗೆ ಪರಿಹಾರ ನೀಡುವಂತೆ ಆಗ್ರಹ. ಡಿಸಿ ಕಚೇರಿ ಎದುರು ಸಂತ್ರಸ್ತರ ಪ್ರತಿಭಟನೆ, ವಿಳಂಬ ಮಾಡಿದ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಆಗ್ರಹ. ಸೇವಾ ಸಕ್ರಮತೆಗೆ ಆಗ್ರಹ. ನಗರದಲ್ಲಿ ಮುಂದುವರೆದ ಅತಿಥಿ ಉಪನ್ಯಾಸಕರ ಹೋರಾಟ, ಪಂಜಿನ ಮೆರವಣಿಗೆ ನಡೆಸಿ ಖಾಯಂಗೊಳಿಸುವಂತೆ ಪಟ್ಟು.
ಅರಸೀಕೆರೆ ಬಸ್ ನಿಲ್ದಾಣದಲ್ಲಿ ಪ್ರಯಾಣಿಕರೊಬ್ಬರ ಕಾಲಿನ ಮೇಲೆ ಬಸ್ ಚಕ್ರ ಹರಿದು ಕಾಲಿಗೆ ಗಾಯ ಆಗಿರುವ ಘಟನೆ ನಡೆದಿದೆ.
ಅರವತ್ತು ವರ್ಷದ ರಾಜು ಗಾಯಗೊಂಡಿರುವ ವ್ಯಕ್ತಿಯಾಗಿದ್ದು, ಇವರು ತನ್ನ ಮಗಳು ಹಾಗೂ ಒಂದು ಮಗುವಿನೊಂದಿಗೆ ಹಾಸನಕ್ಕೆ ಹೋಗಲು ಬಸ್ ನಿಲ್ದಾಣದಲ್ಲಿ ಬಸ್ಸಿಗಾಗಿ ಕಾಯುತ್ತಾ ನಿಂತಿದ್ದರು. ಈ ವೇಳೆ ಅರಸೀಕೆರೆ ಬಸ್ ಡಿಪೋಯಿಂದ ನಿಲ್ದಾಣಕ್ಕೆ ಬಂದ ಬಸ್ಸನ್ನು ಹತ್ತಲು ಹೋದಾಗ ಬಸ್ನ ಮುಂದಿನ ಚಕ್ರ ರಾಜು ಅವರ ಕಾಲಿನ ಮೇಲೆ ಹರಿದು ಕಾಲು ನಜ್ಜುಗುಜ್ಜಾಗಿದೆ. ಈ ಸಂದರ್ಭದಲ್ಲಿ ಅವರ ಜೊತೆ ಇದ್ದ ಮಗಳು ಹಾಗೂ ಮಗು ಏನು ಮಾಡಬೇಕೆಂದು ಜೊತೆ ಕಣ್ಣೀರು ಹಾಕ್ತಿರುವಾಗ ಬಸ್ ನಿಲ್ದಾಣದಿಂದ ಪ್ರಯಾಣಿಕರು ರಾಜು ಅವರನ್ನು ಆಂಬ್ಯುಲೆನ್ಸ್ನಲ್ಲಿ ಆಸ್ಪತ್ರೆಗೆ ಸಾಗಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ನಿಲ್ದಾಣ ಅಧಿಕಾರಿ, ಇತ್ತೀಚಿನ ದಿನಗಳಲ್ಲಿ ಬಸ್ ನಿಲ್ದಾಣದಲ್ಲಿ ಜನದಟ್ಟಣೆ ಹೆಚ್ಚಾಗಿದ್ದು, ಸಾರ್ವಜನಿಕರು ಬಸ್ಸುಗಳನ್ನು ಹತ್ತಲು ತಾ ಮುಂದು ನಾ ಮುಂದು ಎಂದು ಮುಗಿಬೀಳ್ತಾರೆ. ಇಂತಹ ಸಂದರ್ಭದಲ್ಲಿ ನಾವು ಹಲವಾರು ಬಾರಿ ಮೈಕುಗಳಲ್ಲಿ ಎಚ್ಚರಿಕೆ ನೀಡಿದ್ರೂ ಸಹ ಸಾರ್ವಜನಿಕರು ಗಮನ ಕೊಡುವುದಿಲ್ಲ. ಬಸ್ಸುಗಳು ಬಂದು ತಮ್ಮ ನಿಗದಿತ ಸ್ಥಳದಲ್ಲಿ ನಿಲ್ಲುವವರೆಗೂ ಸಮಾಧಾನದಿಂದ ಕಾದು ಬಸ್ಸುಗಳನ್ನು ಹತ್ತಿದ್ರೆ ಯಾವುದೇ ರೀತಿ ಅವಘಡಗಳು ನಡೆಯುವುದಿಲ್ಲ ಎಂದು ತಿಳಿಸಿದರು.
ಸಹಾಯ ಸಂಚಾರ ನಿಯಂತ್ರಕರು ಅರಸೀಕೆರೆ ಬಸ್ ತುಂಬಾ ಜನಸಂಖ್ಯೆ ಜಾಸ್ತಿ ಆಗಿದೆ. ಬಸ್ಗಳು ಇನ್ನು ಪ್ಲಾಟ್ಫಾರ್ಮ್ ಬರೋದೇ ಇಲ್ಲ. ಅರ್ಧ ನುಗ್ಗುತ್ತಾರೆ ಜನ. ಸಮಾಧಾನವಾಗಿ ಹೇಳಿದ್ರು ಕೇಳೋದಿಲ್ಲ ಜನ. ಓಡ್ತಾರೆ ಓಡ್ತಾರೆ ಹಂಗೆ ಏನು ಕೇಳೋದಿಲ್ಲ. ನಮ್ಗೆ ಇದೇ ಮಾತೆ ಕೊಡೋದಿಲ್ಲ, ಓಡ್ತಿರ್ತಾರೆ. ಹೀಗಾಗಿ ನೀವು ಬಸ್ ಇವತ್ತು ಇಂಥ ಘಟನೆ ನಡೆದೋಗ್ಬಿಟ್ಟೆ. ಅದು ಜನ ಸ್ವಲ್ಪ ಬುದ್ಧಿವಂತ ಕಲಿ ಕಲಿಬೇಕು ಒಂಚೂರು. ಫಸ್ಟ್ ಬಸ್ ಬರೋ ಮುಂದೆ ಸ್ವಲ್ಪ ಸಮಾಧಾನ ಇರಬೇಕು ಸ್ವಲ್ಪ ಪ್ಲಾಟ್ಫಾರ್ಮ್ಗೆ. ಪ್ಲಾಟ್ಫಾರ್ಮ್ ಬರೋ ಮುಂದೆ ಸಮಾಧಾನ ಇಲ್ಲ ಜನಕ್ಕೆ, ಓಡ್ತಾರೆ ಹಂಗೆ. ಅಲ್ಲಿ ಬಂದ್ರೆ ಓಡ್ತಾರೆ, ನಾವು ಹೇಳೋದು ಕೇಳಲ್ಲ ಜನ. ಅಲ್ಲಿ ಜನ ಓಡ್ತಾರೆ. ಹೀಗಾಗಿ ದುರ್ಘಟನೆ ಆಗ್ಬಿಟ್ಟಿದೆ ಇವತ್ತು. ಜನ ಸ್ವಲ್ಪ ಬುದ್ಧಿ ಕಲಿಬೇಕು ಒಂಚೂರು ಪ್ರಯಾಣಿಕರಿಗೆ. ಇವತ್ತು ಬಸ್ ಸ್ಟ್ಯಾಂಡ್ ಸ್ವಲ್ಪ ಸಮಾಧಾನವಾಗಿ ಬಸ್ ಹತ್ತಬೇಕು, ಸಮಾಧಾನ ಹೋಗ್ಬೇಕು, ಇಳಿಬೇಕು, ಬರಬೇಕು. ಅದಿಲ್ವೇ ಇಲ್ಲ ಅವ್ರ ಜನಕ್ಕೆ.
ನಂತರ ಘಟನಾ ಸ್ಥಳಕ್ಕೆ ಅರಸೀಕೆರೆ ನಗರ ಠಾಣೆ ಇನ್ಸ್ಪೆಕ್ಟರ್ ಲತಾ ಎನ್ಕೆ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಈ ಕುರಿತು ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ.
ನಗರದ ಸಿಟಿ ಬಸ್ ನಿಲ್ದಾಣದ ಬಳಿ ಕಾನೂನು ಬಾಹಿರವಾಗಿ ಜಟಕ ಸ್ಟ್ಯಾಂಡ್ ನಿರ್ಮಾಣ ಮಾಡ್ತಿದ್ದಾರೆ ಎಂದು ಆರೋಪಿಸಿ ಡಿಸಿ ಕಚೇರಿ ಎದುರು ಜಿಲ್ಲಾ ಬಿಜೆಪಿ ವತಿಯಿಂದ ಪ್ರತಿಭಟನೆ ನಡೆಸಿದರು.
ಈ ಬಗ್ಗೆ ಬಿಜೆಪಿ ನಗರ ಮಂಡಲದ ಅಧ್ಯಕ್ಷ ವೇಣುಗೋಪಾಲ್ ಮಾತನಾಡಿ, ನಗರದ ಹೃದಯ ಭಾಗದಲ್ಲಿರುವ ಸಿಟಿ ಬಸ್ ನಿಲ್ದಾಣದ ಪಕ್ಕ ಈ ಹಿಂದೆ ಟಾಂಗಾ ನಿಲ್ದಾಣವಾಗಿ ಅದರಲ್ಲಿ ಐದರಿಂದ ಆರು ಕುದುರೆ ಗಾಡಿಗಳನ್ನು ಕಟ್ಟಲಾಗ್ತಿತ್ತು. ನಗರ ಬೆಳೆದಂತೆ ವಾಹನ ದಟ್ಟಣೆ ಹೆಚ್ಚಾಗಿದ್ದು, ಸಿಟಿ ಬಸ್ ನಿಲ್ದಾಣದ ಪಕ್ಕ ವಾಹನ ದಟ್ಟಣೆ ತುಂಬಾ ಹೆಚ್ಚಾಗಿದೆ. ಟಾಂಗಾ ನಿಲ್ದಾಣದಲ್ಲಿ ಸುಮಾರು ಹತ್ತರಿಂದ ಹನ್ನೆರಡು ಕುದುರೆ ಗಾಡಿಗಳಿದ್ದು, ಅದರ ಉಪಯೋಗ ಈಗ ಯಾರೂ ಮಾಡ್ತಿಲ್ಲ. ಕೇವಲ ಕುದುರೆಗಳನ್ನು ಟಾಂಗಾ ನಿಲ್ದಾಣದಲ್ಲಿ ನಿಲ್ಲಿಸಿ ಆ ಸ್ಥಳವನ್ನು ಜೂಜು, ಮಟ್ಕಾ ಮತ್ತು ಇನ್ನಿತರ ಕಾನೂನು ಬಾಹಿರ ಚಟುವಟಿಕೆಗಳು ನಡೆಯುತ್ತಿದೆ ಎಂಬ ಆರೋಪ ಸಾರ್ವಜನಿಕರಿಂದ ಕೇಳಿಬಂದಿದೆ. ಮೈಸೂರಿನಲ್ಲಿರುವ ಕುದುರೆ ಗಾಡಿಗಳು ತುಂಬಾ ಚೆನ್ನಾಗಿದ್ದು, ನಗರದ ಸುತ್ತ ಓಡಾಡಲು ಕುದುರೆ ಗಾಡಿಗಳನ್ನು ಬಳಸುವುದುಂಟು. ಆದರೆ ಹಾಸನದಲ್ಲಿ ಆ ಕುದುರೆ ಗಾಡಿಗಳನ್ನು ಕೇವಲ ಸರಕು ಸಾಮಗ್ರಿಗಳನ್ನು ಹೊರಲು ಬಳಸಲಾಗ್ತಿದೆ. ಆದ್ದರಿಂದ ಕುದುರೆ ಗಾಡಿಗಳ ಅವಶ್ಯಕತೆ ಇವತ್ತಿನ ದಿನದಲ್ಲಿ ಇರುವುದಿಲ್ಲ ಮತ್ತು ಸಿಟಿ ಬಸ್ ನಿಲ್ದಾಣದ ಪಕ್ಕ ವಾಹನ ದಟ್ಟಣೆ ಜಾಸ್ತಿ ಇರುವುದರಿಂದ ಆ ಸ್ಥಳದಲ್ಲಿ ರಸ್ತೆಯನ್ನು ಅಗಲ ಮಾಡಿ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡಬೇಕು ಅಥವಾ ಪಾರ್ಕಿಂಗ್ ವ್ಯವಸ್ಥೆಗೆ ಬಳಸಿಕೊಳ್ಬೇಕು ಎಂದು ಒತ್ತಾಯಿಸಿದರು. ಈಗ ಟಾಂಗಾ ನಿಲ್ದಾಣದಲ್ಲಿ ನಿರ್ಮಾಣ ಮಾಡಲಾಗ್ತಿರುವ ಕಟ್ಟಡ ಮೂಲ ನಕ್ಷೆಯ ಪ್ರಕಾರ ಇಲ್ಲ. ಇದರಲ್ಲಿ ಕೂಡ ಭ್ರಷ್ಟಾಚಾರದ ಕಂಡು ಬಂದಿದೆ. ಜೊತೆಗೆ ಮುಸಲ್ಮಾನರ ಮತ ಪಡೆದು ಗೆದ್ದಿರುವ ಶಾಸಕ ಸ್ವರೂಪ್ ಪ್ರಕಾಶ್ ಮುಸಲ್ಮಾನರಿಗೆ ಅನುಕೂಲ ಕಲ್ಪಿಸುವ ಸಲುವಾಗಿ ಈ ಕಾಮಗಾರಿ ಮಾಡ್ತಿದ್ದಾರೆ ಎಂದು ದೂರಿದರು. ಕೂಡಲೇ ಜಿಲ್ಲಾಡಳಿತ ಮಧ್ಯಪ್ರವೇಶ ಮಾಡಿ ಕಾಮಗಾರಿ ನಿಲ್ಲಿಸಬೇಕು. ಅಲ್ಲದೆ ಕಟ್ಟಡದ ಬಳಿ ಯಾವುದೇ ಧರ್ಮದ ಲೇಪನ ಇರುವ ಕಾಮಗಾರಿ ಬರಬಾರದು ಎಂದು ಹೇಳಿದರು.
ಹಾಸನದ ಹೃದಯ ಭಾಗದಲ್ಲಿ ಸಿಟಿ ನಿಲ್ದಾಣದ ಪಕ್ಕ ಈ ಒಂದು ಕಟ್ಟಡ ಕಟ್ಟಡ ಕಾಮಗಾರಿ ನಡೀತಾ ಇದೆ. ನಾವು ಅದನ್ನ ವಿಚಾರಣೆ ಮಾಡಿದಾಗ ಟಾಂಗಾ ಸ್ಟ್ಯಾಂಡ್ ನಿರ್ಮಾಣ ಮಾಡ್ತಿರೋದು ಅಂತ ಹೇಳಿದ್ರು. ಹಾಸನದಲ್ಲಿ ಸುಮಾರು ಐದು ಆರು ಕುದುರೆ ಗಾಡಿಗಳಿರ್ಬೋದು, ಅದನ್ನ ಸರಕು ಸಾಗಾಣಿಕೆಗೆ ಮಾತ್ರ ಅದನ್ನು ಬಳಸ್ತಾರೆ, ಯಾವುದೇ ನಗರ ಸಂಚಾರಕ್ಕೆ ಅದನ್ನು ಬಳಸೋದಿಲ್ಲ. ಹೀಗಿರುವಾಗ ಹಿಂದೆ ಇದ್ದಂತ ಮಾನ್ಯ ಶಾಸಕರಾದಂಥ ಪ್ರೀತಮ್ ಗೌಡ್ರವರು, ಮಾಜಿ ಶಾಸಕರು, ಅದನ್ನ ಸ್ಥಳಾಂತರಿಸಿ ಬೇರೆ ಕಡೆಗೆ ಅವ್ರಿಗೆ ಜಾಗವನ್ನ ಕೊಟ್ಟು ಇದನ್ನ ಬೇರೆ ತರದ ಪಾರ್ಕಿಂಗು ಅಥವಾ ಸುಗಮ ಸಂಚಾರಕ್ಕೆ ಅಂತ ಅದನ್ನ ಮಾಡಿದ್ರು. ಆದ್ರೆ ಇವತ್ತಿನ ಶಾಸಕರು ಅಲ್ಪಸಂಖ್ಯಾತರ ಓಟಿಂದ ಗೆದ್ದಿರೋ ಕಾರಣ ಅಲ್ಲಿ ಅಲ್ಪಸಂಖ್ಯಾತರಿಗೆ ಒಂದು ಕುದುರೆ ಏನು ಸ್ಟ್ಯಾಂಡ್ ಇದೆ, ಅಲ್ಲೊಂದು ಸ್ಟ್ಯಾಂಡ್ ಮಾಡಿಕೊಟ್ಟು ಅವ್ರಿಗೆ ಒಂದು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಮಾಡಲು ಹೊರಟ್ ಹೊರಟಿದ್ದಾರೆ. ಇದನ್ನ ನಾವು ಹಾಸನ ಬಿಜೆಪಿ ವಿರೋಧ ಮಾಡ್ತಾ ಇದೆ. ಇದ್ರ ಮುಂದೆ ಫಸ್ಟ್ ಫ್ಲೋರ್ ಬೇರೆ ಮಾಡ್ತಾ ಇದ್ದಾರೆ. ಆ ಫಸ್ಟ್ ಫ್ಲೋರ್ ಅಲ್ಲಿ ಮೊದಲನೇ ಮಹಡಿಯಲ್ಲಿ ಮಳಿಗೆಗಳನ್ನ ಕಟ್ಟಿ ಅದನ್ನ ಅಲ್ಪಸಂಖ್ಯಾತರಿಗೆ ಕೊಡಬೇಕು ಅನ್ನೋ ಹುನ್ನಾರ ನಡೀತಾ ಇದೆ. ಗುಂಬಜ್ ರೀತಿಯಲ್ಲಿ ಕಟ್ಟಬೇಕು ಅನ್ನೋದು ನಮಗೆ ಸಾರ್ವಜನಿಕರು, ಅಲ್ಲಿನ ಸ್ಥಳೀಯರು ಅಥವಾ ಇಂಜಿನಿಯರ್ ನಮಗೆ ತಿಳಿಸಿರುತ್ತಾರೆ. ಹಾಗಾಗಿ ಇವನ್ನೆಲ್ಲ ಮುನ್ನೆಚ್ಚರಿಕೆ ಕ್ರಮವಾಗಿ ಈಗಲೇ ಎಚ್ಚೆತ್ಕೊಂಡು ಜಿಲ್ಲಾಡಳಿತ ಇದನ್ನ ಏನು ಕಟ್ಟಡ ಕಾಮಗಾರಿ ಮಾಡ್ತಾ ಇದ್ದಾರೆ ಈ ಕೂಡಲೇ ನಿಲ್ಲಿಸಬೇಕು ಮತ್ತು ಅಲ್ಲಿ ಯಾವುದೇ ಕಾರಣಕ್ಕೂ ಧರ್ಮದ ಲೇಪನ ಇರುವಂತ ಕಟ್ಟಡ ಬರಬಾರ್ದು ಅಂತ ನಮ್ಮೆಲ್ಲರ ಆಗ್ರಹ. ಹಾಗಾಗಿ ಇದನ್ನ ನಾವು ಭಾರತೀಯ ಜನತಾ ಪಾರ್ಟಿಯ ಎಲ್ಲಾ ಕಾರ್ಯಕರ್ತರು ಈ ಒಂದು ಕಟ್ಟಡ ಕಾಮಗಾರಿಯನ್ನ ವಿರೋಧ ಮಾಡ್ತಾ ಇದ್ದಾರೆ.
ಈ ವೇಳೆ ಬಿಜೆಪಿ ಮುಖಂಡರಾದ ಮೋಹನ್, ನಾಗೇಶ್, ರಕ್ಷಿತ್, ದಯಾನಂದ್, ನಾರಾಯಣ್, ಚನ್ನಕೇಶವ, ಮಹಿಳಾ ಮೋರ್ಚಾದ ರತ್ನಮ್ಮ, ವಿಜಯಲಕ್ಷ್ಮಿ, ವೇದಾವತಿ, ಲಾವಣ್ಯ ಇತರರು ಇದ್ದರು.
ಎತ್ತಿನಹೊಳೆ ಯೋಜನೆಗೆ ಒಳಪಟ್ಟಿರುವ ವಾಸದ ಮನೆಗಳಿಗೆ ಪರಿಹಾರ ನೀಡಬೇಕು ಎಂದು ಆಗ್ರಹಿಸಿ ಬೇಲೂರು ತಾಲೂಕು ಮಾದಿಹಳ್ಳಿ ಹೋಬಳಿ ಅಡಗೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಸ್ಥರು ಡಿಸಿ ಕಚೇರಿ ಎದುರು ಧರಣಿ ನಡೆಸಿದರು.
ಈ ವೇಳೆ ತಿರುಮಲಹಳ್ಳಿ ಶಿವಕುಮಾರ್ ಮಾತನಾಡಿ, ಎತ್ತಿನಹೊಳೆ ಯೋಜನೆಗೆ ಅಡಗೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅನೇಕ ವಾಸದ ಮನೆಗಳು ಒಳಪಟ್ಟಿವೆ. ಎತ್ತಿನಹೊಳೆ ಸಮಗ್ರ ಕುಡಿಯುವ ನೀರಿನ ಯೋಜನೆಗೆ ಸಂಬಂಧಪಟ್ಟಂತೆ ಸರ್ಕಾರದ ಕಂದಾಯ ಇಲಾಖೆಯ ಅಧೀನ ಕಾರ್ಯದರ್ಶಿಗಳಾದ ಶ್ರೀ ಶ್ರೀನಿವಾಸ್ ಎ ರವರು ಮನೆ ನಿರ್ಮಿಸಿಕೊಂಡಿರುವ ಅನುಭವವಾದರೆ ಪರಿಹಾರದ ಹಣವನ್ನು ಆರ್ಟಿಜಿಎಸ್ ಮಾಡಿ ತಕ್ಷಣ ಅವರ ಮನೆ ಮಾಲೀಕರ ಜೊತೆಗೆ ಹಣ ಹಾಕಬೇಕೆಂದು ಲಿಖಿತ ರೂಪದಲ್ಲಿ ಆದೇಶ ಮಾಡಿದ್ದಾರೆ. ಆದರೆ ಅವರ ಆದೇಶವನ್ನು ಗಾಳಿಗೆ ತೂರಿ ಕರ್ತವ್ಯ ಲೋಪ ಎಸಗಿರುವ ಜಾತಿವಾದಿ ಬೇಲೂರು ಎತ್ತಿನಹೊಳೆ ಇಂಜಿನಿಯರ್ ಪ್ರಕಾಶ್ ಮತ್ತು ಇಂಜಿನಿಯರ್ ಈರಯ್ಯ ಅವರ ನಿರ್ಲಕ್ಷ್ಯ ಧೋರಣೆಯಿಂದ ಇನ್ನೂ ಫಲಾನುಭವಿಗಳಿಗೆ ಜನ ಸಿಕ್ಕಿಲ್ಲ. ಕೂಡಲೇ ಅವರನ್ನು ಸೇವೆಯಿಂದ ವಜಾಗೊಳಿಸುವಂತೆ ಆಗ್ರಹಿಸಿದ್ದಾರೆ.
ಹಳ್ಳಿ ಗ್ರಾಮದಲ್ಲಿ ಅಡಗೂರು ಗ್ರಾಮ ಪಂಚಾಯತ್ ವ್ಯಾಪ್ತಿ ಬರುತ್ತೆ. ಅಲ್ಲಿ ಎತ್ತಿನಹೊಳೆ ಪ್ರಾಜೆಕ್ಟ್ ಹೋಗ್ತಾ ಇದೆ, ಕಾಮಗಾರಿ ಕೆಲಸ ಮಾಡ್ತಾ ಇದ್ದಾರೆ. ಆ ನಮ್ದು ನಮ್ಮ ಜಾಗ ಸರ್ವೆ ನಂಬರ್ ಮೂವತ್ತೈದರಲ್ಲಿ ಸುಮಾರು ಐದು ಎಕರೆ ಇಪ್ಪತ್ತೈದು ಕುಂಟೆ ಸ್ವಾಧೀನ ತಗೊಂಡಿದ್ದಾರೆ ಕಾಮಗಾರಿಗೋಸ್ಕರ. ಅದರಲ್ಲಿ ಕೆಲಸ ಮಾಡೋದಕ್ಕೆ ನಾವು ಸರ್ಕಾರಕ್ಕೆ ಏನು ಎಗೇನೆಸ್ಟ್ ನಿಲ್ತಾ ಇಲ್ಲ. ಬಟ್ ಏನಪ್ಪ ಯಾಕೆ ಧರಣಿ ಮಾಡ್ತಾ ಇದೀವಿ ಅಂತ ಅಂದ್ರೆ, ವಾಸವಾಗಿದ್ವಿ ಇಲ್ಲಿ. ಆ ಸರ್ವೆ ನಂಬರ್ಲಿ ನಾವು ಅನಾದಿ ಕಾಲದಿಂದ ವಾಸವಾಗಿದ್ವಿ. ಅಲ್ಲಿ ಪ್ರೆಸೆಂಟ್ ಮನೆಗಳಿದೆ, ಆ ಮನೆಗಳಿಗೆ ಪರಿಹಾರ ಕೊಡಬೇಕು ಅಂತ ಹೇಳಿ ಸರ್ಕಾರದ ಮುಖ್ಯ ಅಧೀನ ಕಾರ್ಯದರ್ಶಿ ಶ್ರೀನಿವಾಸ್ ಎ ಅಂತ ಹೇಳಿ ಅವರು ಒಂದು ಸುತ್ತೋಲೆ ಹೊರಡಿಸಿದ್ದಾರೆ. ಅದು ಆರ್ ಟಿ ಜಿ ಎಸ್ ಮಾಡಿ ಮೂರು ದಿವಸದೊಳಗೆ ಅಮೌಂಟ್ ಹಾಕಬೇಕು ಅಂತೇಳಿ. ಇವರು ಪರಿಶಿಷ್ಟ ಜಾತಿಯ ಮನೆಗಳಿಗೆ ಒಂದಕ್ಕೂ ಕೂಡ ಮನೆ ಇದು ದುಡ್ಡು ಹಾಕಿಲ್ಲ. ಇದರಿಂದ ಬೀದಿ ಪಾಲಾಗ್ತಾ ಇದೀವಿ. ಮತ್ತೆ ಏನಾಗ್ತಾ ಇದೆ ಅಂದ್ರೆ, ಸರ್ಕಾರ ನಿಯಮ ಏನು ಹೇಳ್ತವೆ ಅಂದ್ರೆ, ಪುನರ್ವಸತಿ ಕಲ್ಪಿಸಿದ ನಂತರ ಮನೇನ ಕೆಲಸ ಮಾಡಬೇಕು ಅಂತ ಹೇಳುತ್ತೆ, ಕೆಲಸ ಮಾಡಿ ಅಂತ ಹೇಳುತ್ತೆ. ಇವರು ಅದನ್ನೆಲ್ಲ ನಿಯಮ ಅವರಿಗೆ ನಾನು ಒತ್ತಾಯ ಮಾಡ್ತಾ ಇದ್ದೀನಿ, ತಕ್ಷಣ ಆ ಮನೆಗಳು ಏನಿದೆ ಅವಕ್ಕೆ ಹಣ ಹಾಕಬೇಕು. ಮತ್ತೆ ಅಲ್ಲಿ ಕಾಮಗಾರಿನ ದಯವಿಟ್ಟು ಹಣ ಹಾಕೋರ್ಗಲ್ಲಿ ನಿಲ್ ನಿಲ್ಲಿಸಬಾರ್ದು, ನಿಲ್ಲಿಸಬ ನಿಲ್ಲಿಸಬೇಕು. ಯಾಕಂತಂದ್ರೆ ಈಗಾಗಲೇ ಒಂದು ನಾಯಿ ಸತ್ತೋಗಿದೆ, ಮತ್ತೆ ಡೈನಾಮ್ಗಳು ಸಿಡಿಸ್ತಾ ಇದೆ.
ಸೇವಾ ಸಕ್ರಮತೆಗೆ ಆಗ್ರಹಿಸಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳ ಅತಿಥಿ ಉಪನ್ಯಾಸಕರು ನಿನ್ನೆ ಸಂಜೆ ನಗರದ ಹೇಮಾವತಿ ಪ್ರತಿಮೆ ಬಳಿಯಿಂದ ಪಂಜಿನ ಮೆರವಣಿಗೆ ನಡೆಸಿದರು.
ನಗರದ ಹೇಮಾವತಿ ಪ್ರತಿಮೆ ಬಳಿಯಿಂದ ಹೊರಟ ಪ್ರತಿಭಟನಾಕಾರರು ನಗರದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿ ತಮ್ಮ ಬೇಡಿಕೆಗಳ ಈಡೇರಿಸುವಂತೆ ಆಗ್ರಹಿಸಿದರು. ಈ ವೇಳೆ ಅತಿಥಿ ಉಪನ್ಯಾಸಕರ ಆರಿಫ್ ಕಾರ್ಲೆ ಸುದ್ದಿಗಾರರೊಂದಿಗೆ ಮಾತನಾಡಿ, ಸರ್ಕಾರಿ ನೌಕರರಂತೆ ಸಮಾನವಾಗಿ ಎಲ್ಲ ಕೆಲಸಗಳಲ್ಲಿ ಕೂಡ ನಮ್ಮನ್ನು ಬಳಸಿಕೊಂಡು ಅವರಂತೆ ದುಡಿದರೂ ವೇತನ ತಾರತಮ್ಯ, ಸೌಲಭ್ಯಗಳಲ್ಲಿ ತಾರತಮ್ಯ ಮಾಡಿ ನಮ್ಮನ್ನ ಕಡೆಗಣಿಸಲಾಗ್ತಿದೆ ಎಂದು ತಮ್ಮ ಅಳಲು ತೋಡಿಕೊಂಡರು. ಕಾಯಂಗೊಳಿಸಲು ಆಗ್ರಹಿಸಿ ಈ ಹಿಂದಿನ ಅನೇಕ ವರ್ಷಗಳಿಂದಲೂ ಹೋರಾಟ ನಡೆಸಿಕೊಂಡು ಬಂದಿದ್ರು. ಯಾವುದೇ ಸರ್ಕಾರಗಳು ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸಿಲ್ಲ. ಇದೀಗ ಅಧಿಕಾರಕ್ಕೆ ಬಂದಿರುವ ಕಾಂಗ್ರೆಸ್ ಚುನಾವಣೆಗೂ ಮುನ್ನ ತನ್ನ ಪ್ರಣಾಳಿಕೆಯಲ್ಲಿ ಅತಿಥಿ ಉಪನ್ಯಾಸಕರನ್ನು ಕಾಯಂಗೊಳಿಸುವುದಾಗಿ ಭರವಸೆ ನೀಡಿದ್ದು, ಈವರೆಗೂ ಈ ಬಗ್ಗೆ ಕ್ರಮ ಕೈಗೊಂಡಿಲ್ಲ ಎಂದು ದೂರಿದರು.
ಆದರೆ ಇವತ್ತು ರಾಜ್ಯಾದ್ಯಂತ ನಾನೂರ ಮೂವತ್ತೆರಡು ಕಾಲೇಜಲ್ಲಿ ಇವತ್ತು ನಾವು ತರಗತಿ ಬಹಿಷ್ಕಾರ ಮಾಡಿ ಹೋರಾಟದಲ್ಲಿ ನಿರತರಾಗಿದ್ದೀವಿ. ಕಾರಣ ಆದ್ರೂ ಇಷ್ಟೇ, ಸರ್ಕಾರ ಈಗಾಗಲೇ ತಮ್ಮ ಸೇವಾ ಕಾಯಮತಿಗೆ ನಾವು ಯೋಜನೆಯನ್ನ ರೂಪಿಸ್ತೀವಿ ಅಂತ ಹೇಳಿದ್ದಾರೆ. ಆ ಯೋಜನೆಯನ್ನ ಅಧಿಕೃತವಾಗಿ ದಾಖಲೆಯಾಗಿ ಸುವರ್ಣಸೌಧದಲ್ಲಿ ಬರಬೇಕು ಅಂತ ಹೇಳಿ ನಮ್ಮ ಒಂದು ಹಕ್ಕೊತ್ತಾಯ. ಜೊತೆಗೆ ಇವತ್ತು ಹತ್ತು ಸಾವಿರದ ಎಂಟುನೂರ ಮೂವತ್ತಾರಕ್ಕೂ ಹೆಚ್ಚು ಅತಿಥಿ ಉಪನ್ಯಾಸಕರು ಇವತ್ತು ನಾವು ರಾಜ್ಯಾದ್ಯಂತ ಹೋರಾಟದಲ್ಲಿ ನಿರತರಾಗಿದ್ದೀವಿ. ಇಲ್ಲಿ ನಾವು ಸೇವೆ ಸಲ್ಲಿಸುವಂತ ಸಂದರ್ಭದಲ್ಲಿ ಜುಜುಬಿ ಜುಜುಬಿ ಆರ್ನೂರಿಂದ ಹಿಡಿದು ಸಾವಿರದ ಇನ್ನೂರು ರೂಪಾಯಿಂದ ಹತ್ತು ಸಾವಿರ ರೂಪಾಯಿ, ಹನ್ನೊಂದು ಸಾವಿರ ರೂಪಾಯಿಗೆ ಪ್ರತಿ ತಿಂಗಳಿಗೆ ಸಂಬಳವನ್ನು ಪಡೆದು ಉನ್ನತ ಶಿಕ್ಷಣ ಪಡೆದು SLET, NET, P H D, M Phil ಈ ತರದ ಎಲ್ಲ ಸನ್ನಿವೇಶವನ್ನ ನಾವು ಇವತ್ತು ಪಡ್ಕೊಂಡು ನಾವು ಈಗ ಬೀದಿಗೆ ಬಂದಿದ್ದೀವಿ. ಅದಕ್ಕೆ ಏನಂತಾರೆ, ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವ ಮಹೇಶ್ವರ ಅಂತ ಹೇಳ್ತೀರಿ ನೀವು. ಆದ್ರೆ ಗುರುವಿನ ಪರಿಸ್ಥಿತಿಗಳು ಇವತ್ತು ನಾವು ರೂಢಿಲಿದ್ದೀವಿ, ಬೀದಿಲಿದ್ದೀವಿ. ಈ ಪರಿಸ್ಥಿತಿಯನ್ನ ಸರ್ಕಾರ ಬಹಳ ಗಂಭೀರವಾಗಿ ಪರಿಗಣಿಸಿ ಇವತ್ತು ನಾವು ಸೇವಾ ಸಕ್ರಮತಿ ಮಾಡಬೇಕು ಅಂತ ಹೇಳಿ ವಿನಂತಿಸ್ಕೊಳ್ತಿದ್ದೀವಿ. ನಾವು ಸರ್ಕಾರಕ್ಕೆ ಒಂದು ರಿಕ್ವೆಸ್ಟ್ ಮಾಡ್ತೀವಿ, ಏನು ಯು ಜಿ ಸಿ ನಾಮ್ಸ್ ಪ್ರಕಾರ ಯಾರ್ಯಾರು ಯು ಜಿ ಸಿಗೆ ಅರ್ಹರಾಗಿದ್ದಾರೆ ಅವ್ರು ಯು ಜಿ ಸಿ ಕೊಡ್ರಿ, ಇಲ್ಲ ಅಂತಂದ್ರೆ ಪಿ ಯು ಕಾಲೇಜಿಗೆ ಕೊಡಿ, ಇಲ್ಲ ಅಂದ್ರೆ ಜೆ ಒ ಸಿ ಮಾದರಿಯಲ್ಲಿ ನಮ್ಮನ್ನ ಪರ್ಮನೆಂಟ್ ಮಾಡಿ ಈ ಆಧುನಿಕ ಜೀತಗಾರಿಕೆಗೆ ತಾವು ದಯಮಾಡಿ ಪೊಲೀಸ್ ಸ್ಟಾಫ್ ಅನ್ನು ಹಾಕ್ಬೇಕು ಅಂತ ಹೇಳಿ ನಾವು ವಿನಂತಿಸ್ಕೊಳ್ತೇವೆ.
ನಗರದ ಹೊರವಲಯದ ಇಮ್ಮಸಿಂಕ ಲಿನೆನ್ಸ್ ಕಂಪನಿಯ ರಾಸಾಯನಿಕಯುಕ್ತ ನೀರು ಪಕ್ಕದ ಕೆರೆಗೆ ಹರಿದ ಪರಿಣಾಮ ಸಾವಿರಾರು ಮೀನುಗಳು ಮಾರಣ ಹೋಮ ನಡೆದಿದೆ.
ಕೈಗಾರಿಕಾ ಪ್ರದೇಶದಲ್ಲಿರುವ ಕೊಕ್ಕನಘಟ್ಟ ಗ್ರಾಮದಲ್ಲಿ ಇರುವ ಕೆರೆಗೆ ಹಿಮ್ಮತ್ ಸಿಂಕ ಕಾರ್ಖಾನೆಯಿಂದ ರಾಸಾಯನಿಕಗಳನ್ನು ಹೊರಬಿಡುತ್ತಿರುವುದರಿಂದ ಮೀನುಗಳು ಸಾವನ್ನಪ್ಪಿದ್ದು ಗ್ರಾಮಸ್ಥರು ಈ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನೀರು ಕಲುಷಿತವಾಗಿರುವುದರಿಂದ ದನ ಕರುಗಳಿಗೂ ಕುಡಿಯುವ ನೀರಿನ ಸಮಸ್ಯೆ ಎದುರಾಗಿದೆ. ನೀರು ಕುಡಿದು ಪ್ರಾಣಿ ಪಕ್ಷಿಗಳು ಸಾವನ್ನಪ್ಪಿದ್ದು ಅಧಿಕಾರಿಗಳ ಗಮನಕ್ಕೆ ತಂದರೂ ಇತ್ತ ಗಮನ ಹರಿಸಿಲ್ಲ ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕಾರ್ಖಾನೆಯವರನ್ನು ಪ್ರಶ್ನಿಸಿದ್ರೂ ದಬ್ಬಾಳಿಕೆಯಿಂದ ಕೆರೆಗೆ ರಾಸಾಯನಿಕ ಬಿಡ್ತಿದ್ದಾರೆ. ಮೀನು ಸಾವನ್ನಪ್ಪಿರುವುದರಿಂದ ಲಕ್ಷಾಂತರ ರು ನಷ್ಟವಾಗಿದೆ. ಕೂಡಲೇ ಸಮಸ್ಯೆ ಪರಿಹಾರ ಬಗೆಹರಿಸಬೇಕು ಎಂದು ಗ್ರಾಮಸ್ಥರು ಒತ್ತಾಯ ಮಾಡಿದ್ದಾರೆ.
ಬೇಲೂರು ತಾಲೂಕಿನ ಹಳೆಬೀಡು ಹೋಬಳಿ ಯಲಹಂಕ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಚಿಕ್ಕನಹಳ್ಳಿ ಗ್ರಾಮದಲ್ಲಿ ವಾಸವಿರುವ ನಮಗೆ ದಿನನಿತ್ಯ ಗ್ರಾಮದ ಸೋಮಯ್ಯ ಮತ್ತು ಆತನ ಮಕ್ಕಳು ವಿನಾಕಾರಣ ತೊಂದರೆ ನೀಡುತ್ತಿದ್ದಾರೆ ಎಂದು ಚಿಕ್ಕನಹಳ್ಳಿ ಗ್ರಾಮದ ಕೃಷ್ಣಪ್ಪ ಮತ್ತು ಯಲ್ಲಮ್ಮ ಆರೋಪಿಸಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಮಗೆ ಇಬ್ಬರು ಗಂಡು ಮಕ್ಕಳು. ಇದರಲ್ಲಿ ಒಬ್ಬ ಮಗ ಅಶೋಕ್ ಎಂಬಾತ ಕಳೆದ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಇದೇ ಗ್ರಾಮದ ಸೋಮಯ್ಯ ವಿರುದ್ಧ ಜಯಗಳಿಸಿದ. ಹಾಗೆಯೇ ಯಲಹಂಕ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಬಳಿಕ ಸೋತ ಸೋಮಯ್ಯರವರ ಕುಟುಂಬ ನಮಗೆ ಇತ್ತೀಚೆಗೆ ಭಾರಿ ಪ್ರಮಾಣದಲ್ಲಿ ಕಿರುಕುಳ ನೀಡುತ್ತಿದ್ದಾರೆ. ಗ್ರಾಮದಲ್ಲಿ ನಡೆಯುವ ಯಾವುದೇ ಅಹಿತಕರ ಘಟನೆಗಳಿಗೆ ನಾವೇ ಕಾರಣವೆಂದು ವಿನಾಕಾರಣ ಹಳೇಬೀಡು ಪೊಲೀಸ್ ಠಾಣೆಯಲ್ಲಿ ಈಗಾಗಲೇ ಐದಾರು ಕೇಸುಗಳನ್ನು ಹಾಕಿ ಮಾನಸಿಕ ನೋವಿಗೆ ಕಾರಣರಾಗಿದ್ದಾರೆ.
ಈ ಬಗ್ಗೆ ಸ್ವತಃ ನಾವೇ ಹಳೇಬೀಡು ಪೊಲೀಸ್ ಠಾಣೆಯಲ್ಲಿ ದೂರು ನೀಡಲು ತೆರಳಿದ ಸಂದರ್ಭದಲ್ಲಿ ಅಲ್ಲಿನ ಪೊಲೀಸರು ನಮ್ಮ ದೂರನ್ನು ಸ್ವೀಕರಿಸದೆ ಸೋಮಯ್ಯನ ಮಗ ಹಾಸನ ಎಸ್ಪಿ ಕಚೇರಿಯಲ್ಲಿ ಕೆಲಸ ಮಾಡ್ತಿದ್ದಾನೆ, ನಮಗೆ ತೊಂದರೆ ನೀಡುತ್ತಾನೆ ಎಂದು ನಮ್ಮ ದೂರನ್ನು ಪಡೆಯುತ್ತಿಲ್ಲ. ಹಾಗೆಯೇ ಸೋಮಯ್ಯನ ಮಗ ಸಿಎನ್ ಕುಮಾರ್, ನಾನು ಹಾಸನ ಎಸ್ಪಿ ಕಚೇರಿಯಲ್ಲಿ ಕೆಲಸ ಮಾಡ್ತಿರುವೆ, ನಿಮ್ಮನ್ನು ನೋಡಿಕೊಳ್ಳುವೆ, ನೀವು ಹೇಗೆ ಗ್ರಾಮದಲ್ಲಿ ವಾಸ ಮಾಡ್ತೀರಾ ಎಂದು ಧಮಕಿ ಹಾಕಿದ್ದಲ್ಲದೆ ನಮ್ಮ ಮೇಲೆ ಹಲ್ಲೆ ನಡೆಸಿದ್ದಾನೆ. ಇದರಿಂದ ನಾವುಗಳು ಮಾನಸಿಕವಾಗಿ ನೊಂದು ಆತ್ಮಹತ್ಯೆ ಮಾಡಿಕೊಳ್ಳಬೇಕಾದ ಹೀನ ಸ್ಥಿತಿ ಬಂದಿದೆ. ಸಂಬಂಧಪಟ್ಟವರು ನಮಗೆ ಸೂಕ್ತ ನ್ಯಾಯ ನೀಡಬೇಕು ಎಂದು ಮನವಿ ಮಾಡಿದರು.
ಹೋಬ್ಳಿ
ಚಿನ್ನಹಳ್ಳಿ ಹಳೆ ಹೋಬಳಿ.
ಹಳೇಬೀಡು ಹೋಬ್ಳಿ, ಬೇಲೂರು ತಾಲೂಕು, ನಮ್ಮದು ಚಿಕ್ಕನಹಳ್ಳಿ ಗ್ರಾಮ. ನಾವು ಚಿಕ್ಕನಹಳ್ಳಿ ಗ್ರಾಮದಿಂದ ಮೂವತ್ತೈದು ವರ್ಷದಿಂದ ನಾನು ಜೀವನ ಮಾಡ್ತಾ ಬಂದಿದ್ದೀನಿ. ನನ್ನ ಮಕ್ಕಳು ಚಿಕ್ಕ ಮಕ್ಕಳಿಂದಲೂ ನನಗೆ ಮಾನಸಿಕ ಹಿಂಸೆ ಕೊಟ್ಟಿದ್ದಾರೆ. ಕುಮಾರ ಸೋಮಯ್ಯ ಅನ್ನೋರು ಆಸ್ತಿ ಬಗೆಯಾಗಿ ನನ್ನ ಮಕ್ಕಳಿಗೆ, ನನಗೆ, ನನ್ನ ಗಂಡನಿಗೆ ಹೊಡೆದು ಕಾಲು ಮುರಿದಿದ್ದಾರೆ, ಕೈ ಮುರಿದಿದ್ದಾರೆ, ನನ್ನ ಕಣ್ಣು ಹೊಡೆದಿದ್ದಾರೆ, ನನ್ನ ಎದೆ ಹೊಡೆದಿದ್ದಾರೆ. ಕುಮಾರ ಅನ್ನೋನು ಸೋಮಯ್ಯನ ಮಗ ನನಗೆ ಹೆಂಡತಿ ಸಮಾನವಾಗಿ ನೋಡ್ತಾನೆ. ಅವನ ಹೆಂಡತಿ ಸಮಾನವಾಗಿ ನನಗೆ ನೋಡ್ತಾನೆ. ಮುಂದೆಲ್ಲ ಹಿಡ್ಕೊಂಡು ಎಳ್ದಾಡ್ಕೊಂಡು ಸಮೇತವಾಗಿ ಹೊಡೆದು ನನ್ನ ಕಣ್ಣು ಎಲ್ಲ ಕಳೆದು ನನ್ನ ಮನೆಗೆಲ್ಲ ನುಗ್ಗಿಸಿ ಬಾಕ್ಲು ಹೊಡೆಸಿ ಕುಮಾರನ್ನವರು ಬಾಗ್ಲು ಗ್ಲಾಸು ಮನೆ ಎಲ್ಲ ಓಪನ್ ಮಾಡಿ ನನ್ನ ಗಂಡನ ಕಾಲು ಮುರಿದು, ನನ್ನ ಗಂಡನ ಕೈ ಮುರಿದು, ನನ್ನ ಮಗನ್ನ ಚಿಕ್ಕ ಮಗನ್ನ ಕೈ ಮಚ್ಚಲ್ಲಿ ಕೊಚ್ಚಿಸಿದ್ದಾರೆ. ಆವತ್ತು ಅವನು ಕೂಡ ಅವನ ತಮ್ಮ ಮಧು, ಅವನು ಕುಮಾರು, ಸೋಮಯ್ಯರ ಮಗ, ಪ್ರತಿಯೊಬ್ರು ಅಲ್ಲೇ ಇದ್ದಾರೆ. ನಮ್ಮನ್ನ ಯಾರೂ ಬಿಡಿಸಿಲ್ಲ. ಮತ್ತೆ ಅದೇ ಗ್ರಾಮದವ್ರನ್ನೇ ಬಿಟ್ಟು ನಮ್ಗೆ ಹೊಡ್ಸಿದ್ದಾರೆ. ಅದಾದ ನಂತರ ನನ್ನ ಮಗ ಮತ್ತೆ ಒಂದ್ ಬಾರಿ ಈಗ ಐದು ನಾಲ್ಕನೇ ವರ್ಷದಲ್ಲಿ ಎಲೆಕ್ಷನಿಗೆ ನಿಂತರು. ಎಲೆಕ್ಷನಿಗೆ ನಿಂತ್ರೆ ಇಡೀ ಕ ಎಲ್ಲರೂ ಅಭಿಮಾನಿಗಳು ಕರೆದು, ನಾನು ಮಾಜಿ ಆಗಿದ್ದೆ ಹಿಂದೆ, ಐದು ಓಟಲ್ಲಿ ಸೋತಿದ್ದೆ ನಾನು. ಮಾಜಿ ಆಗಿದ್ದಾಗ ನನ್ನ ಮಗನ ಕರೆದು ಓಟಿಗೆ ಎಲೆಕ್ಷನಿಗೆ ನಿಲ್ಸಿದ್ದೆ. ನಿಲ್ಸಿ ಏನೂ ಆಗಲ್ಲ, ಪ್ರಾಬ್ಲಮ್ ಆಗಲ್ಲ ಅಂತ ಹೇಳಿ ನನ್ನ ಮಗ ನಿಲ್ಸಿದ್ಕೆ ಗೆದ್ದ. ಗೆದ್ದು ಮನೆಯಲ್ಲಿ ಒಂದು ದಿವ್ಸನೂ ನನ್ನ ಮಗನ ಮನೇಲಿರಕ್ ಬಿಡ್ಲಿಲ್ಲ. ಅವರು ಎಲೆಕ್ಷನಿಗೆ ನಿಂತಿದ್ರು ಸೋಮಯ್ಯವರು. ಸೋಮಯ್ಯವರು ಎಲೆಕ್ಷನಿಗೆ ನಿಂತಿದ್ದು ಕಾರಣ, ಸೋತಿದ್ದು ಒಂದೇ ಕಾರಣ ನನಗೆ ಇನ್ನ ತುಂಬಾನೇ ಹಿಂಸೆ ಜಾಸ್ತಿ ಆಯ್ತು. ನನ್ನ ಮಗ ಒಂದ್ ವರ್ಷದಲ್ಲೇ ಮತ್ತೆ ಅಧ್ಯಕ್ಷ ಆದ್ರು. ಅಧ್ಯಕ್ಷರಾದ ಬೆಳಗಕ್ಕೆ ಎರಡು ಕೇಸ್ ಮಾಡಿದ್ರು. ಅಧ್ಯಕ್ಷರಾದ ಬೆಳಗಕ್ಕೆ ಎರಡು ಕೇಸ್ ಮಾಡಿದ್ರು. ಮತ್ತೆ ಒಂದು ತಿಂಗಳು ಬಿಟ್ಟು ಮತ್ತೆ ಆರ್ ಕೇಸ್ ಐದು ಕೇಸ್ ಮಾಡಿದ್ರು. ಇದೇ ತರ ಸುಳ್ಳು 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 ಕೇಸ್ ಮಾಡಿ, ನೀನ್ ಹೆಂಗ್ ಬದುಕ್ತೀಯ ನಾನು ನೋಡ್ತೀನಿ, ನಿನ್ ಮಕ್ಳನ್ನ ಹೆಂಗ್ ಇಟ್ಕೊಂತೀಯ ನಾನು ನೋಡ್ತೀನಿ ಅಂತ ಹೇಳಿ ನನಗೆ ಮಾನಸಿಕ ಹಿಂಸೆ ಕೊಟ್ಟು, ಚಿತ್ರಹಿಂಸೆ ಕೊಟ್ಟು, ನನಗೆ ಅಲ್ಲಿ ಬದುಕಕ್ಕೆ ದಾರಿ ಮಾರ್ಗ ಇಲ್ದಲೆ ದಾರಿ ಮಾರ್ಗ ಇಲ್ದಲೆ ನಾನು ನನ್ನ ಆಸ್ತಿ ಮನೆಗೆ ನನ್ನ ಆಸ್ತಿಗೆ ಹೋಗಂಗಿಲ್ಲ, ಕೆಳಗಡೆ ತೋಟದ ಹತ್ರ ಹೋಗಂಗಿಲ್ಲ.
ನೀರು ಕಟ್ಟಬಾರ್ದು, ಚಡ್ಡಿ ಬಿಚ್ಚಿ.
ಅಲ್ಲಿ ಎಷ್ಟು ಜನ ನಮ್ಮ ಮಾವನ ಜೊತೆ ಹುಟ್ಟಿರೋರು ಆರು ಜನ ಅಣ್ಣ ತಮ್ಮಂದಿರು. ನಮ್ಮ ಮಾವ ತೀರೋಗಿದ್ದಾರೆ. ಇನ್ನು ಐದು ಜನದಲ್ಲಿ ಈ ಸೋಮಯ್ಯ ಅನ್ನೋರು ಅಲ್ಲಿದ್ದಾರೆ. ಅಲ್ಲಿದ್ದು ಅವರೇ ಅಷ್ಟು ಕುಮ್ಮಕ್ಕು ಕೊಟ್ಟು.
ಬಸವಣ್ಣನವರ ತತ್ವ ಸಿದ್ಧಾಂತಗಳನ್ನು ಜಗತ್ತಿನ ಮೂಲೆ ಮೂಲೆಗೆ ತಲುಪಿಸಬೇಕು ಎನ್ನುವುದೇ ನಮ್ಮ ಗುರಿ ಎಂದು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಯುವ ಅಧ್ಯಕ್ಷ ಅನೂಪರ ತಿಳಿಸಿದರು.
ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಮಾನವ ಧರ್ಮಕ್ಕೆ ಜಯವಾಗಲಿ. ಸಮಾಜದಲ್ಲಿ ಎಲ್ಲ ವರ್ಗಗಳಿಗೂ ಕೂಡ ತಾರತಮ್ಯ, ಮೇಲು ಕೀಳು, ಅಸ್ಪೃಶ್ಯತೆ, ಜಾತಿ ಪದ್ಧತಿಗಳು ಜೀವಂತವಾಗಿವೆ. ಇದನ್ನು ತೊಡೆದು ಹಾಕಬೇಕು. ಈ ನಿಟ್ಟಿನಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭಾ ಜಿಲ್ಲಾ ಘಟಕದಲ್ಲಿ ಮಹಾ ಅಧಿವೇಶನ ಹಮ್ಮಿಕೊಂಡಿದ್ದು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಎಂದು ಮನವಿ ಮಾಡಿದರು. ಯುವಕರು ಇಂತಹ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಜ್ಞಾನವನ್ನು ಹೆಚ್ಚಿಸಿಕೊಳ್ಳಬೇಕು ಹಾಗೂ ಇಂತಹ ಕಾರ್ಯಕ್ರಮಗಳ ಸದುಪಯೋಗ ಪಡೆದುಕೊಳ್ಳಬೇಕೆಂದರು.
ಪಾಲ್ಗೊಳ್ಳೋದ್ರಿಂದ ನಮಗೆ ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕ, ಕೃಷಿ ಕೃಷಿ ವಿಚಾರ, ಕೈಗಾರಿಕಾ ವಿಚಾರ, ಯುವ ಮತ್ತು ಮಹಿಳಾ ಅಧಿವೇಶನಗಳು, ಹಲವಾರು ಗೋಷ್ಠಿಗಳು ಅಲ್ಲಿ ನಡೆಯುತ್ತೆ. ಆ ಆ ಗೋಷ್ಠಿಗಳ ನಾವು ಭಾಗವಹಿಸೋದ್ರಿಂದ ಈಗ ಕೃಷಿಗೆ ತಗೊಂಡ್ರೆ ಹಲವಾರು ಕೃಷಿ ವಿಚಾರಗಳು, ಹೇಗೆ ಒಬ್ಬ ರೈತ ಉನ್ನತೀಕರಣ ಆಗ್ಬೋದು, ಯಾವ ಯಾವ ರೀತಿ ಮಾಡರ್ನೈಸ್ ಅಗ್ರಿಕಲ್ಚರ್ ಮಾಡ್ಬೋದು, ಈ ನಿಟ್ಟಿನಲ್ಲಿ ಹಲವಾರು ವಿಚಾರಗಳು. ಯುವ ವಿಚಾರ, ಯುವ ಅಧಿವೇಶನಕ್ಕೆ ಹೋದಾಗ ಹೇಗೆ ಯುವಕರು ಇವತ್ತಿನ ನಮ್ಮ ಸಮಾಜದಲ್ಲಿ ಯಾವ ರೀತಿ ಅಭಿವೃದ್ಧಿಗೊಳ್ಬೋದು, ಯಾವ ರೀತಿಯ ಯೋಜನೆಗಳು ಸರ್ಕಾರದ ಫಲಾನುಭವಿಗಳು ಆಗಿರ್ಬೋದು ಕೇಂದ್ರದ ಅಡಿಯಲ್ಲಿ, ರಾಜ್ಯದ ಅಡಿಯಲ್ಲಿ ಅನ್ನುವಂಥದ್ದು, ಯಾವ್ಯಾವ ರೀತಿ ಆ ಮಹಾಸಭಾ ವತಿಯಿಂದ ಯಾವ ರೀತಿ ಒಂದು ಪ್ರಯೋಜನ ಲಾಭಗಳು ಸಿಗುತ್ತೆ ಅನ್ನೋ ಒಂದು ವಿಚಾರಗಳನ್ನೆಲ್ಲ ಮಂಡನೆ ಆಗುತ್ತೆ. ಹಲವಾರು ರಾಜ್ಯದ ರಾಜಕೀಯ ಮುಖಂಡರುಗಳು ಹಾಗೂ ಶ್ರೀಗಳು ಭಾಗಿಯಾಗ್ತಾ ಇದ್ದಾರೆ. ಆದ್ರಿಂದ ಆಲೂರಿನ ತಾಲೂಕಿನ ಎಲ್ಲಾ ವೀರಶೈವ ಲಿಂಗಾಯತ ಬಾಂಧವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅನ್ನುವಂಥದ್ದು ನಮ್ಮ ಕೋರಿಕೆ.
ಪತ್ರಿಕಾಗೋಷ್ಠಿಯಲ್ಲಿ ಕಸಾಪ ಮಾಜಿ ಅಧ್ಯಕ್ಷ ಶಿವಮೂರ್ತಿ, ಅಖಿಲ ಭಾರತ ವೀರಶೈವ ಮಹಾಸಭಾ ಯುವ ವಿಭಾಗದ ಅಧ್ಯಕ್ಷ ಅನೂಪ್ ರಾಜ್, ಉಮಾ ರವಿ ಇತರರು ಇದ್ದರು.
ಜಟಕಾ ಬಂಡಿ ಸ್ಟ್ಯಾಂಡ್ಗಾಗಿ ಒತ್ತುವರಿ ಮಾಡಿರುವ ನಗರಸಭೆ ಜಾಗವನ್ನು ತೆರವು ಮಾಡಿಕೊಡಬೇಕು ಎಂದು ಆಗ್ರಹಿಸಿ ಡಿಸಿ ಕಚೇರಿಗೆ ಸಮಾಜ ಸೇವಕರು ಮನವಿ ಸಲ್ಲಿಸಿದರು.
ಈ ವೇಳೆ ಸಮಾಜ ಸೇವಕ ನಾಗೇಶ್ ಮಾತನಾಡಿ, ಈ ಹಿಂದೆ ನಗರದ ಸಿಟಿ ಬಸ್ ನಿಲ್ದಾಣದಲ್ಲಿದ್ದ ನಗರಸಭೆ ಜಾಗದಲ್ಲಿ ಶಾಸಕರು ಜಟಕಾ ಬಂಡಿ ಸ್ಟ್ಯಾಂಡ್ ನಿರ್ಮಾಣ ಮಾಡಲು ಮುಂದಾಗಿದ್ದಾರೆ. ಈ ಹಿಂದೆ ಜಟಕಾ ಬಂಡಿ ಸ್ಟ್ಯಾಂಡ್ ನಿರ್ಮಾಣಕ್ಕೆ ಐವತ್ಮೂರು ಇಂಟು ಹದಿನೆಂಟು ವಿಸ್ತೀರ್ಣದ ಜಾಗ ನೀಡಲಾಗಿತ್ತು. ಆದರೆ ಇದೀಗ ಅದನ್ನು ಉಲ್ಲಂಘನೆ ಮಾಡಿ ಎಂಬತ್ತೆರಡು ಇಂಟು ಇಪ್ಪತ್ತೊಂಬತ್ತು ಜಾಗದಲ್ಲಿ ಜಟಕಾ ನಿಲ್ದಾಣ ಮಾಡಲು ಮುಂದಾಗಿದ್ದಾರೆ. ಕೂಡಲೇ ಜಿಲ್ಲಾಧಿಕಾರಿಗಳು ಹಾಗೂ ನಗರಸಭೆ ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸಿ ನಗರಸಭೆ ಜಾಗವನ್ನು ತೆರವು ಮಾಡಬೇಕು ಎಂದು ಆಗ್ರಹಿಸಿದರು.
ಹೇಳಲು ಇಚ್ಛಿಸುತ್ತೇನೆ. ಅಲ್ಲಿ ಹಿಂದಿನ ಕಾಲದಲ್ಲಿ ಕಟ್ಟಿಂಕೆರೆ ಮಾರ್ಕೆಟ್ಗೆ ಬಸ್ ಸ್ಟ್ಯಾಂಡಿನ ವಿಸ್ತೀರ್ಣ ಸೇರಿಸಿ ಈ ಜಟ್ಕಾ ಸ್ಟ್ಯಾಂಡ್ಗೆ ಐವತ್ತ್ಮೂರು ಇಂಟು ಹದಿನೆಂಟು ಜಾಗವನ್ನು ನಗರಸಭೆಯಿಂದ ಮೀಸಲಾತಿ ಮೀಸಲು ಮಾಡಿರುತ್ತಾರೆ. ಆದರೆ ಇವರು ಅದನ್ನು ವೈಲೇಟ್ ಮಾಡಿ ಐ ಎಂಬತ್ತೆರಡು ಇಂಟು ಇಪ್ಪತ್ತೊಂಬತ್ತು ನಗರಸಭೆ ಜಾಗನ ಒತ್ತುವರಿ ಮಾಡಿರ್ತಾರೆ. ನಮಗೆ ಜಟ್ಕಾ ಸ್ಟ್ಯಾಂಡ್ ಕಟ್ಟಿಸೋಕ್ಕೆ ನಮ್ದು ಯಾವುದೇ ಅಭ್ಯಂತರವಿಲ್ಲ. ಬಟ್ ನಗರಸಭಾ ಜಾಗವನ್ನು ಒತ್ತುವರಿ ಮಾಡಿರೋದನ್ನ ತೆರವು ಮಾಡಿ ನಮ್ಮ ಜಿಲ್ಲಾಧಿಕಾರಿಗಳು ಹಾಗೂ ನಗ ನಮ್ಮ ಕಮಿಷನ್ ನಗರಸಭಾ ಕಮಿಷನರು ನಮ್ಮ ನಗರಸಭೆ ಜಾಗವನ್ನು ತೆರವು ಮಾಡಿಸಿಕೊಡ್ಬೇಕಾಗಿ ತಮ್ಮಲ್ಲಿ ಕೇಳಲು ಇಚ್ಛಿಸ್ತೇನೆ.
ಪಟ್ಟಣದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಬೇಲೂರು ಇಲ್ಲಿ ಎಪ್ಪತ್ತಾರನೇ ವರ್ಷದ ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆಯನ್ನು ಆಚರಿಸಲಾಯಿತು. ಕಾರ್ಯಕ್ರಮಕ್ಕೆ ಜೆಎಂಎಫ್ಸಿ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಶ್ರೀ ಪ್ರಕಾಶ್ ನಾಯಕ್ ನ್ಯಾಯಾಧೀಶರು ಬೇಲೂರು ಹಾಗೂ ಅಖಿಲ ಭಾರತ ಮಾನವ ಹಕ್ಕುಗಳ ಪರಿಷತ್ತಿನ ರಾಜ್ಯಾಧ್ಯಕ್ಷರಾದ ಎಚ್ಆರ್ ಅಹಮದ್ ಅಲಿಖಾನ್ ರವರು, ತಾಲೂಕು ವಕೀಲರ ಸಂಘದ ಕಾರ್ಯದರ್ಶಿಯಾದ ಶ್ರೀ ಪುಟ್ಟಸ್ವಾಮಿ ಗೌಡರು ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನ್ಯಾಯಾಧೀಶರಾದ ಹಿರಿಯ ಜೆಎಂಎಫ್ಸಿ ಸಿವಿಲ್ ಹಿರಿಯ ನ್ಯಾಯಾಧೀಶರಾದ ಪ್ರಕಾಶ್ ನಾಯಕರವರು ಮಾನವ ಹಕ್ಕುಗಳ ಬಗ್ಗೆ ಮಾಹಿತಿಯನ್ನು ನೀಡಿದರು. ವಕೀಲರಾದ ಪುಟ್ಟಸ್ವಾಮಿಯವರು ಮೂಲ ಸಂವಿಧಾನದ ಪರಿಚಯಗಳ ಬಗ್ಗೆ ವಿವರಣೆಯನ್ನು ನೀಡಿ ಸಮಾನತೆಯ ಬಗ್ಗೆ ಹಾಗೂ ಮಕ್ಕಳ ಶಾಲಾ ವಿದ್ಯಾಭ್ಯಾಸದ ಬಗ್ಗೆ ಮತ್ತು ಶಾಲಾ ದಾಖಲಾತಿ ಬಗ್ಗೆ ಮಾಹಿತಿಯನ್ನು ನೀಡಿದರು. ರಾಜ್ಯಾಧ್ಯಕ್ಷ ಎಚ್ಆರ್ ಅಹಮದ್ ಅಲಿಖಾನ್ ರವರು ಮಾನವನ ಹಕ್ಕುಗಳ ಸಂಪೂರ್ಣ ಮಾಹಿತಿ ಹಾಗೂ ಮಾನವ ಹಕ್ಕು ದಿನಾಚರಣೆಯನ್ನು ವಿಶ್ವ ಮಾನವ ಹಕ್ಕು ದಿನಾಚರಣೆಯ ಬಗ್ಗೆ ಮತ್ತು ಮಾನವ ಹಕ್ಕುಗಳ ಆಯೋಗದ ಬಗ್ಗೆ ಜೊತೆಯಲ್ಲಿ ಸಾರ್ವಜನಿಕರ ಕರ್ತವ್ಯದ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಣೆಯನ್ನು ನೀಡುತ್ತಾ ಮಾನವನ ಹಕ್ಕುಗಳ ಬಗ್ಗೆ ಅರಿವನ್ನು ಮೂಡಿಸಿದರು. ನಂತರ ವಿವಿಧೋದ್ದೇಶ ಪುನರ್ವಸತಿ ಸಂಯೋಜಕರು ಎಂಆರ್ಡಬ್ಲ್ಯೂ ವಿಜೇತರಾದ ಕಲ್ಯಾಣ ಇಲಾಖೆಯ ಹರೀಶ್ ಬಿವಿ ಇವರು ಅಂಗವಿಕಲರಿಗೆ ಸರ್ಕಾರದಿಂದ ಸಿಗುವ ಸೌಲಭ್ಯಗಳ ಸಂಪೂರ್ಣ ಮಾಹಿತಿ ನೀಡಿದರು ಮತ್ತು ವಿಕಲಚೇತನ ಮಕ್ಕಳಿಗೆ ಜಿಲ್ಲೆಯ ಹಲವು ತಾಲೂಕುಗಳಲ್ಲಿ ಶಾಲೆ ತೆರೆದಿದ್ದು ವಿದ್ಯಾಭ್ಯಾಸ ಮಾಡಲು ಸರ್ಕಾರದಿಂದ ಅನುಕೂಲ ಮಾಡಲಾಗಿದೆ. ಅಂತ ಯಾವುದೇ ಅಂಗವಿಕಲರ ವಿದ್ಯಾರ್ಥಿ ಇದ್ದು ಸಹಕಾರದಿಂದ ಸಿಗುವ ಸೌಲಭ್ಯವನ್ನು ಪಡೆಯಲು ತಾಲೂಕು ವಿಕಲಾಂಗ ಕಚೇರಿಗೆ ಬಂದು ತಮ್ಮನ್ನು ಸಂಪರ್ಕಿಸುವಂತೆ ಮನವಿ ಮಾಡಿದರು.
ಇವತ್ತು ನಾವು ಆಚರಣೆ ಮಾಡ್ತಾ ಇರುವಂತಹ ಈ ಒಂದು ಕಾರ್ಯಕ್ರಮ ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆ. ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆ ಅಂದರೆ ಏನು? ಇದು ಎಲ್ಲಿಂದ ಬಂತು, ಹೇಗೆ ಬಂತು, ಯಾವಾಗ ಹುಟ್ಟಿದ್ದು, ಇದರ ಜವಾಬ್ದಾರಿಯುತ ವ್ಯಕ್ತಿಗಳು ಯಾರಿರ್ತಾರೆ, ಸರ್ಕಾರ ಇರುತ್ತೋ, ಅವಿಭಾಜ್ಯ ಅಂಗವಾಗಿದೆಯೋ, ಈ ಮಾನವ ಹಕ್ಕು ಅಂದರೆ ಏನು, ಇದು ಬಹಳ ಮುಖ್ಯವಾಗಿ ತಿಳ್ಕೊಳ್ಳುವಂತಹ ಒಂದು ವಿಚಾರ. ನಿಮಗಳಿಗೆ ಈ ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮಾನವ ಹಕ್ಕು ಅಂದರೆ ಬೈ ಬರ್ತ್, ಮಗು ಯಾವಾಗ ಜನಿಸುತ್ತೋ ಜನಿಸದಿಂದಲೇ ಹುಟ್ಟಿ ಪಡೆದಂತಹ ಒಂದು ಹಕ್ಕನ್ನು ನಾವೇನು ಹೇಳ್ತೇವೆ, ಮಾನವ ಹಕ್ಕು ಅಂತ ಹೇಳ್ತೇವೆ. ಹುಟ್ಟಿನಿಂದ ಪಡೆದಂತಹ ಒಂದು ಹಕ್ಕೇ ಮಾನವ ಹಕ್ಕು. ಅಂದರೆ ಈ ಮಾನವ ಹಕ್ಕು ದೇಶದಲ್ಲಿ, ಪ್ರಪಂಚದಲ್ಲಿ ಬಹಳ ರೀತಿಯಲ್ಲಿ ಉಲ್ಲಂಘನೆ ಆಗ್ತಾ ಇತ್ತು.
ಅದು ಹೇಗೆ ಹುಟ್ಟಿತು ಅನ್ನೋದನ್ನು ನಾನು ಸ್ವಲ್ಪ ನಿಮಗೆ ವಿಚಾರವನ್ನು ಕೊಡ್ತಾ ಇದ್ದೇನೆ.
ಕಾರ್ಯಕ್ರಮದಲ್ಲಿ ಅನ್ವರ್ ಪಾಷಾ ಹಾಸನ್ ಜಿಲ್ಲಾಧ್ಯಕ್ಷರು ಮಾನವ ಹಕ್ಕುಗಳ ಪರಿಷತ್ತು, ಮದದಿರ್ ಅಹಮದ್ ಹಾಸನ್ ಜಿಲ್ಲಾ ಕಾರ್ಯದರ್ಶಿ ಮಾನವನ ಹಕ್ಕುಗಳ ಪರಿಷತ್ ಮತ್ತು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ಸಕಲೇಶಪುರ ತಾಲೂಕಿನ ಆನೆಮಾಲ್ ಗ್ರಾಮ ವ್ಯಾಪ್ತಿಯ ಎನ್ಕೆ ಗಣಪಯ್ಯ ಶ್ರವಣ ದೋಷವುಳ್ಳ ಮಕ್ಕಳ ಶಾಲೆಯಲ್ಲಿ ಹಳೆ ವಿದ್ಯಾರ್ಥಿಗಳಿಂದ ಅಲುಮಿನಿ ಮೀಟಿಂಗ್ ಕಾರ್ಯಕ್ರಮ ನಡೆಯಿತು.
ಇದೇ ಶಾಲೆಯಲ್ಲಿ ಕಲಿತು ಬೆಂಗಳೂರು, ಮೈಸೂರು, ಶಿವಮೊಗ್ಗ ಇತರೆ ಭಾಗಗಳಲ್ಲಿ ಇದ್ದುಕೊಂಡು ವೃತ್ತಿಪರ ಉದ್ಯೋಗಗಳಿದ್ದು ಉತ್ತಮ ಸಂಬಳವನ್ನು ಪಡೆಯುತ್ತಿದ್ದಾರೆ. ಅದೇ ರೀತಿ ಮುಂದಿನ ವಿದ್ಯಾರ್ಥಿಗಳಿಗೂ ಮಾದರಿಯಾಗಲಿ ಎಂದು ಇದೇ ಶಾಲೆಯಲ್ಲಿ ಒಂದರಿಂದ ಹತ್ತನೇ ತರಗತಿಯವರೆಗೆ ವಿದ್ಯಾಭ್ಯಾಸ ಮಾಡಿ ಉದ್ಯೋಗ ಗಿಟ್ಟಿಸಿಕೊಂಡು ತಾವು ಬೆಳೆದ ಶಾಲೆಯನ್ನು ಮರೆಯದೆ ಸುಮಾರು ಏಳು ವರ್ಷಗಳಿಂದ ಈ ಶಾಲೆಯಲ್ಲಿ ಕಲಿತಿರುವ ವಿದ್ಯಾರ್ಥಿಗಳಿಗೆ ಒಂದಲ್ಲ ಒಂದು ಕೊಡುಗೆ ನೀಡುತ್ತಾ ಬಂದಿರ್ತಾರೆ. ಅದೇ ರೀತಿ ಈ ಬಾರಿಯೂ ಸಹ ಎಲ್ಲ ಮಕ್ಕಳಿಗೆ ಹಳೆಯ ವಿದ್ಯಾರ್ಥಿಗಳಿಂದ ಕಾಟನ್ ಜರ್ಕಿನ್ ಕೊಡುಗೆಯಾಗಿ ನೀಡುವುದರ ಮೂಲಕ ಮಾನವೀಯತೆ ಮೆರೆದಿದ್ದಾರೆ ಹಾಗೂ ವಿದ್ಯಾರ್ಥಿಗಳಿಗೆ ಮುಂದಿನ ಭವಿಷ್ಯ ಕಟ್ಟಿಕೊಳ್ಳುವ ಬಗ್ಗೆ ಉತ್ತಮ ಸಂದೇಶವನ್ನು ನೀಡುತ್ತಾರೆ. ಅದೇ ರೀತಿ ರೋಟರಿ ಆಡಳಿತ ಮಂಡಳಿ ಪ್ರತಿ ವರ್ಷದಂತೆ ಈ ಬಾರಿಯೂ ಸಹಕಾರ ನೀಡುತ್ತಾ ಬಂದಿರ್ತದೆ. ಈ ಸಂದರ್ಭದಲ್ಲಿ ಪ್ರಾಂಶುಪಾಲರಾದ ಲೋಕೇಶ್ ಮಾತನಾಡಿ, ಒಂದರಿಂದ ಹತ್ತನೇ ತರಗತಿಯವರೆಗೂ ಈ ಶಾಲೆಯಲ್ಲಿ ನಾವು ಕಲಿಸುತ್ತೇವೆ. ಆದರೆ ಮುಂದಿನ ವೃತ್ತಿಪರ ಕೋರ್ಸ್ ಮಾಡಲು ವಿದ್ಯಾರ್ಥಿಗಳಿಗೆ ಕರ್ನಾಟಕದಲ್ಲಿ ಕೇವಲ ಶ್ರವಣದೋಷವುಳ್ಳ ಮಕ್ಕಳಿಗೆ ವೃತ್ತಿಪರ ಡಿಪ್ಲೊಮೊ ಶಾಲೆಗಳಿದ್ದು ಮುಂದಿನ ದಿನಗಳಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ತೆರೆಯುವಂತಾಗಬೇಕು ಎಂದರು.
ನಮ್ಮ ಶಾಲೆ ಹೆಸರು ಎನ್ ಕೆ ಗಣಪಯ್ಯ ರೋಟರಿ ಶ್ರವಣ ದೋಷವುಳ್ಳ ಮಕ್ಕಳ ಶಾಲೆ, ಕೌಡಳ್ಳಿ. ಇಲ್ಲಿ ಈ ನಮ್ಮ ಸಂಸ್ಥೆಯು ಕಿವಿ ಕೇಳದ ಮಾತು ಬಾರದ ಮಕ್ಕಳಿಗಾಗಿ ಸುಮಾರು ಮೂವತ್ತೈದು ವರ್ಷಗಳಿಂದ ರೋಟರಿ ಸಂಸ್ಥೆ ಮತ್ತು ಸ- ಅಂಗವಿಕಲ ಕಲ್ಯಾಣ ಇಲಾಖೆಯ ಸಹಯೋಗದೊಂದಿಗೆ ನಡೀತಾ ಇದೆ. ಈ ದಿನ ನಮ್ಮ ಶಾಲೆಯ ಹಿರಿಯ ವಿದ್ಯಾರ್ಥಿಗಳು ಒಂದು ಹಿರಿಯ ವಿದ್ಯಾರ್ಥಿಗಳ ಸಂಘವನ್ನು ಮಾಡಿಕೊಂಡು ಸುಮಾರು ಏಳು ವರ್ಷಗಳಿಂದ ಅವರು ನಮ್ಮ ಶಾಲೆಗೆ ಬಂದು ಆ, ಈ ಹಿರಿಯ ಕಿರಿಯ ವಿದ್ಯಾರ್ಥಿಗಳಿಗೆ ಒಂದು ಟೀ ಶರ್ಟು ಮತ್ತು ಶಾಲೆಗೆ ಮಕ್ಕ ಮತ್ತು ಟ- ಶಿಕ್ಷಕರಿಗೆ ಒಂದಲ್ಲ ಒಂದು ಕಿರುಕುಣಕೆಯನ್ನು ಶಾಲೆಗೆ ಕೊಡುಗೆಯಾಗಿ ನೀಡ್ತಾ ಬರ್ತಿದ್ದಾರೆ. ಈ ವಿದ್ಯಾರ್ಥಿಗಳು ನಮ್ಮ ಶಾಲೆಯಲ್ಲಿ ಕಲಿತು ಎಸ್ ಎಲ್ ಸಿ ಮುಗಿಸ್ಕೊಂಡು ಹೋಗಿ ಬೆಂಗಳೂರು, ಮೈಸೂರಲ್ಲಿ I T I ಡಿಪ್ಲೊಮನ್ನು ಮುಗಿಸ್ಕೊಂಡು ಆ, ಬೇರೆ ಬೇರೆ ವಿವಿಧ ಕಂಪನಿಗಳಲ್ಲಿ ಆ, ತಮ್ಮ ಉದ್ಯೋಗದಲ್ಲಿ ತೊಡಗಿದ್ದಾರೆ. ಹೀಗಾಗಿ ಅವರು ಆ, ಅವರೆಲ್ಲ ಒಂದು ಈ ಒಂದು ಪ್ರತಿ ವರ್ಷ ಈ ಸಮಯದಲ್ಲಿ ಅವರು ಮೆಸೇಜ್ ಮಾಡಿಕೊಂಡು ಎಲ್ಲ ವಿದ್ಯಾರ್ಥಿಗಳು ಸುಮಾರು ನೂರಿಂದ ನೂರೈವತ್ತು ವಿದ್ಯಾರ್ಥಿಗಳು ನಮ್ಮ ಶಾಲೆಗೆ ಬಂದು ಒಂದು ದಿನದ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಮಕ್ಕಳಿಗೆ ಬೇಕಾದಂಥ ವಸ್ತುಗಳನ್ನು ಕೊಡ್ತಾರೆ. ಜೊತೆಗೆ ಆ ಮಕ್ಕಳಿಗೆ ಮುಂದೆ ಹೇಗೆ ಶಿಕ್ಷಣವನ್ನು ಪಡೆಯಬೇಕು, ಮುಂದೆ ಮತ್ತು ಮುಂದೆ ಉದ್ಯೋಗ ಎಲ್ಲಿ ಪಡೆಯಬೇಕು ಎಂಬುದರ ಬಗ್ಗೆ ಅವರು ಪ್ರತಿ ವರ್ಷ ಮಾಹಿತಿ ಮಾಹಿತಿಯನ್ನು ನೀಡ್ತಾ ಬರ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ನಮ್ಮ ರೋಟರಿ ಸಂಸ್ಥೆ ಮತ್ತು ಶಿಕ್ಷಕರ ಒಂದು ಆ, ಶ್ರಮ ಶ್ರಮದ ಪ್ರತಿಫಲ ಇದು. ಈ ಮಕ್ಕಳು ಇಲ್ಲಿ ಬಂದು ಆ, ಈ ಒಂದು ಒಳ್ಳೆಯ ಕೆಲಸ ಮಾಡ್ತಿದ್ದಾರೆ ಅಂದರೆ ಆ ಒಂದು ಪ್ರತಿಫಲ ರೋಟರಿ ಸಂಸ್ಥೆಗೆ ಮತ್ತು ಶಿಕ್ಷಕರಿಗೆ ಸಲ್ಲಬೇಕಾಗುತ್ತೆ.
ನಲ್ಲಿ ಹಾಸನ ಜಿಲ್ಲಾ ಎಲೆಕ್ಟ್ರಾನಿಕ್ ಉಪಕರಣಗಳ ರಿಪೇರಿದಾರರ ತಾಲೂಕು ಘಟಕ ಡಿಸೆಂಬರ್ ಇಪ್ಪತ್ನಾಲ್ಕರಂದು ಉದ್ಘಾಟನೆಗೊಳ್ಳಲಿದೆ ಎಂದು ಜಿಲ್ಲಾಧ್ಯಕ್ಷ ರಂಗಸ್ವಾಮಿ ಹೇಳಿದರು.
ಇದರ ಜೊತೆಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕ್ಯಾಲೆಂಡರ್ ಹಾಗೂ ದಶಮಾನೋತ್ಸವ ಕಾರ್ಯಕ್ರಮವನ್ನು ಬೇಲೂರಿನ ಶ್ರೀ ಪಾಂಡುರಂಗ ಸ್ವಾಮಿ ದೇವಾಲಯದಲ್ಲಿ ಆಯೋಜಿಸಲಾಗಿ ಬೇಲೂರು ತಾಲೂಕಿನ ಎಲ್ಲ ಸಹೋದ್ಯೋಗಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕೆಂದು ಮನವಿ ಮಾಡಿದರು. ನಂತರದಲ್ಲಿ ಜಿಲ್ಲಾ ಕಾರ್ಯದರ್ಶಿ ಉದಯಕುಮಾರ್ ಅವರು ಮಾತನಾಡಿ, ಜಿಲ್ಲಾ ಸಂಘವು ಕಳೆದ ಹತ್ತು ವರ್ಷಗಳಿಂದ ಜಿಲ್ಲೆಯಾದ್ಯಂತ ಹಲವು ಜನಪರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಕಾರ್ಯಗತಗೊಳಿಸಿದೆ ಹಾಗೂ ನಮ್ಮ ಸಹೋದ್ಯೋಗಿಗಳ ಯಾವುದೇ ಸಮಸ್ಯೆಗಳಿಗೆ ಒಳಗಾದವರಿಗೆ ಸಂಘವು ಅವರಿಗೆಲ್ಲರಿಗೂ ಸಹಕಾರವನ್ನು ನೀಡುತ್ತಾ ಬಂದಿದ್ದು, ಸಹೋದ್ಯೋಗಿಗಳ ಪಾಲಿಗೆ ಶಕ್ತಿಯಾಗಿ ಸಂಘವು ನಿಂತಿದೆ ಎಂದರು.
ಬೇಲೂರಿನಲ್ಲಿ ಒಬ್ಬ ನಿರ್ದೇಶಕ, ಸಮರ್ಥವಾದ ನಿರ್ದೇಶಕ ಬೇಕಾಗಿತ್ತು. ಹಾಗಾಗಿ ಇವತ್ತಿನ ಎಲ್ಲ ನಮ್ಮ ಸಹೋದ್ಯೋಗಿಗಳು ಎಲ್ಲ ಸೇರಿ ಒಬ್ಬ ಒಳ್ಳೆ ಸಮರ್ಥ ವ್ಯಕ್ತಿನ ಆಯ್ಕೆ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಸಂಘ ಹಾಸನ ಸಂಘದ ಜಿಲ್ಲಾ ಘಟಕದ ವತಿಯಿಂದ ಹೃತ್ಪೂರ್ವಕವಾಗಿ ಅಭಿನಂದನೆ ಸಲ್ಲಿಸಿ, ಅವರನ್ನ ಮುಂದೆ ನಮ್ಮ ಸಂಘದ ಜೊತೆ ಕೈ ಜೋಡಿಸುವಂತೆ ಮನವಿ ಮಾಡ್ಕೊಳ್ತಾ, ಮುಂದೆ ನಾವು ಏನು ಇಲ್ಲಿ ನಾವು ಬೇಲೂರಿನಲ್ಲಿ ಕಾರ್ಯಕ್ರಮ ಮಾಡಬೇಕು, ಅದಕ್ಕೆ ಅವರ ಸಹಕಾರ ಮತ್ತೆ ಎಲ್ಲ ನಮ್ಮ ಟೆಕ್ನಿಷಿಯನ್ ಸಹೋದ್ಯೋಗಿಗಳ ಸಹಕಾರಗಳನ್ನು ತಗೊಳ್ತಾ ಮುಂದಿನ ಕಾರ್ಯಕ್ರಮ ಮಾಡೋದಕ್ಕೆ ನಾವು ಸಿದ್ಧರಾಗಿದ್ದೀವಿ. ಖಂಡಿತ ಇವರೆಲ್ಲ ಒಪ್ಕೊಂಡಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು. ಹಾಗೇನೆ ನಮ್ಮ ಸೈಯದ್ ಅವರಿಗೆ, ರೇಣು ಅವರಿಗೆ, ಅವರಿಗೆ ನಮ್ಮ ಸಂಘದ ವತಿಯಿಂದ ಒಂದು ಹೃತ್ಪೂರ್ವಕವಾದ ಧನ್ಯವಾದ.
ಇದೇ ಸಂದರ್ಭದಲ್ಲಿ ಜಿಲ್ಲಾ ಖಜಾಂಚಿ ಅರವಿಂದ್ ಘೋಷ್, ನಿರ್ದೇಶಕರಾದ ಪವನ್ ಕುಮಾರ್, ಉಮೇಶ್, ಬೇಲೂರು ಘಟಕದ ನಾಗೇಶ್, ತಾಜ್ಬೀರ್, ಶ್ರೀಹರಿ, ಸುಬ್ರಹ್ಮಣ್ಯ, ಕೇಬಲ್ ವಿಜಯಕುಮಾರ್, ಸುರೇಶ್, ನಾಗರಾಜ್, ಸಮೀರ್ ಅಲಿ, ರಾಜು, ಬಶೀರ್ ಹಾಜರ್ ಹಾಜರಿದ್ದರು.
ಸಾಧಿಸುವ ಛಲ, ಗುರುಭಕ್ತಿ, ಆತ್ಮವಿಶ್ವಾಸ, ಸತತ ಪರಿಶ್ರಮ ಇದ್ದಲ್ಲಿ ಅಸಾಧ್ಯವಾದದ್ದು ಸಹ ಸಾಧ್ಯವಾಗುತ್ತದೆ ಎಂದು ಬಾಪೂಜಿ ವಿದ್ಯಾಸಂಸ್ಥೆಯ ಮುಖ್ಯ ಶಿಕ್ಷಕ ವೇಣುಗೋಪಾಲ್ ತಿಳಿಸಿದರು.
ಪಟ್ಟಣದ ಬಾಪೂಜಿ ವಿದ್ಯಾಸಂಸ್ಥೆಯಲ್ಲಿ ಸಾವಿರದ ಒಂಬೈನೂರ ಎಂಬತ್ತಾರು ತೊಂಬತ್ತ ಎರಡನೇ ಸಾಲಿನಲ್ಲಿ ಒಂದರಿಂದ ಏಳನೇ ತರಗತಿಯವರೆಗೆ ವಿದ್ಯಾಭ್ಯಾಸ ಮಾಡಿದ ಹಳೆಯ ವಿದ್ಯಾರ್ಥಿಗಳು, ಬಾಪೂಜಿ ಶಾಲೆಯಲ್ಲಿ ಓದಿದ ವಿದ್ಯಾರ್ಥಿಗಳು ಮೂವತ್ತು ವರ್ಷದ ನಂತರ ಒಂದೆಡೆ ಸೇರಿ ಸಂಭ್ರಮಿಸಿ ತಮ್ಮ ಹಳೆ ನೆನಪುಗಳು, ಶಾಲಾ ದಿನಗಳ ಸ್ನೇಹ ಸಂತೋಷಗಳನ್ನು ನೆನಪಿಸುತ್ತಾ ಮೆಲುಕು ಹಾಕಿದರು. ಇದೇ ವೇಳೆ ಮಾತನಾಡಿದ ಶಾಲೆಯ ನಿವೃತ್ತ ಮುಖ್ಯ ಶಿಕ್ಷಕ ವೇಣುಗೋಪಾಲ್, ಇಂದಿನ ಆಧುನಿಕ ಯುಗದಲ್ಲಿ ವಿದ್ಯಾರ್ಥಿಗಳು ತಮ್ಮ ವಿದ್ಯಾಭ್ಯಾಸ ಮುಗಿದ ತಕ್ಷಣ ಶಾಲೆಗೂ ತಮಗೂ ಸಂಪರ್ಕ ಇಲ್ಲದಂತೆ ಇರ್ತಾರೆ. ಹಳೆಯ ದಿನಗಳನ್ನು ನೆನಪು ಮಾಡಿಕೊಡುವುದು ಅವರಿಗೆ ಕಷ್ಟವಾಗಿದೆ. ಕೇವಲ ಓದು ಮುಂದುವರಿಸಿಕೊಂಡು ಜೀವನದ ಮುಂದಿನ ಹಾದಿಯನ್ನು ಹಿಡಿಯುತ್ತಾರೆ. ವಿದ್ಯಾಭ್ಯಾಸ ಕಲಿಸಿದ ಗುರುಗಳನ್ನು ಕೂಡ ಮರೆಯುತ್ತಾರೆ. ಆದರೆ ಇಲ್ಲಿ ಕಳೆದ ಮೂವತ್ತು ವರ್ಷದ ಹಳೆಯ ವಿದ್ಯಾರ್ಥಿಗಳು ನಮ್ಮ ಶಾಲೆಗೆ ಈಗ ವಿದ್ಯಾಭ್ಯಾಸ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ಕಲಿಕಾ ಸಾಮಗ್ರಿಗಳನ್ನು ವಿತರಣೆ ಮಾಡಿರುವುದರ ಜೊತೆಗೆ ನಿವೃತ್ತ ಶಿಕ್ಷಕರನ್ನು ಸನ್ಮಾನಿಸುತ್ತಿರುವುದು ಸಂತೋಷದ ವಿಚಾರ. ಇವರ ಮುಂದಿನ ಜೀವನ ಸುಖಮಯವಾಗಿರಲಿ ಎಂದು ಹಾರೈಸಿದರು. ನಂತರ ಮಾತನಾಡಿದ ಸಾಹಿತಿ ನವ ವಿದ್ಯಾರ್ಥಿಗಳು ಐಎಎಸ್, ಐಪಿಎಸ್ ವಿದ್ಯಾರ್ಥಿಗಳಾದರೂ ಅವರಿಗೆ ಪ್ರಾಥಮಿಕ ಶಿಕ್ಷಣ ನೀಡಿದ ಗುರುಗಳನ್ನು ಎಂದೂ ಮರೆಯಬಾರದು. ಅವರು ನೀಡಿದ ಶಿಕ್ಷಕ ಭಿಕ್ಷೆಯ ಫಲವಾಗಿ ನಾವು ಸಾಧಿಸಲು ಸಾಧ್ಯವಾಯಿತು ಎಂದು ಅರಿವಾಗಿರಬೇಕು ಎಂದರು. ಇದೇ ವೇಳೆ ಹಳೆ ವಿದ್ಯಾರ್ಥಿಗಳಾದ ಇಕ್ಬಾಲ್, ರಾಘವೇಂದ್ರ, ನಂದಿನಿ, ವಿಶ್ವನಾಥ್, ರವಿಕಿರಣ್, ನಂದೀಶ್, ಪ್ರಶಾಂತ್, ಶಶಿ, ಪ್ರವೀಣ್ ಇತರರು ಹಾಜರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್.
ಬಸ್ ನಿಲ್ದಾಣದಲ್ಲಿ ಪ್ರಯಾಣಿಕನ ಕಾಲಿನ ಮೇಲೆ ಹರಿದ ಬಸ್ ಟೈರ್. ಅರಸೀಕೆರೆ ಬಸ್ ನಿಲ್ದಾಣದಲ್ಲಿ ಘಟನೆ, ಸ್ಥಳಕ್ಕೆ ಪೊಲೀಸರು ಭೇಟಿ ಪರಿಶೀಲನೆ. ನಗರದಲ್ಲಿ ಜಟಕಾ ಬಂಡಿ ನಿಲ್ದಾಣಕ್ಕೆ ಬಿಜೆಪಿ ವಿರೋಧ, ಡಿಸಿ ಕಚೇರಿ ಎದುರು ಬಿಜೆಪಿ ಪ್ರತಿಭಟನೆ, ಕಾಮಗಾರಿ ಸ್ಥಗಿತಗೊಳಿಸುವಂತೆ ಆಗ್ರಹ. ಎತ್ತಿನಹೊಳೆ ಕಾಮಗಾರಿಗೆ ವಶಪಡಿಸಿಕೊಂಡ ನಿವೇಶನಗಳಿಗೆ ಪರಿಹಾರ ನೀಡುವಂತೆ ಆಗ್ರಹ. ಡಿಸಿ ಕಚೇರಿ ಎದುರು ಸಂತ್ರಸ್ತರ ಪ್ರತಿಭಟನೆ, ವಿಳಂಬ ಮಾಡಿದ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಆಗ್ರಹ. ಸೇವಾ ಸಕ್ರಮತೆಗೆ ಆಗ್ರಹ. ನಗರದಲ್ಲಿ ಮುಂದುವರೆದ ಅತಿಥಿ ಉಪನ್ಯಾಸಕರ ಹೋರಾಟ, ಪಂಜಿನ ಮೆರವಣಿಗೆ ನಡೆಸಿ ಖಾಯಂಗೊಳಿಸುವಂತೆ ಪಟ್ಟು.
ನೈಜ ಹಾಗೂ ತಾಜಾ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಫಾಸ್ಟ್ ನ್ಯೂಸ್.